1 ಕೆಜಿ ಎಷ್ಟು, ಅರ್ಧ ಕೆಜಿ ಎಷ್ಟು, ಕಾಲು ಕೆಜಿ ಎಷ್ಟು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ.
ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ.
ಮಂಡ್ಯ ಕಡೆಯಿಂದ ಹೋಗ್ಬೇಕಾದ್ರೆ ಎಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ಈ ಲೊಕೇಶನ್ ಹೇಳ್ತೀನಿ.
ಪಕ್ಕಾ ಲೊಕೇಶನ್ ಬಂದು ಚಾಕ್ನ ಸೆಂಟ್ರ್ ಲೊಕೇಶನ್ ಇಲ್ಲೇ ನೋಡಿ. ಈಗ ಏನು ನೋಡ್ತಿರೋ ಇದು ಮದ್ದೂರು ಎಕ್ಸಿಟ್, ಮದ್ದೂರು ಎಕ್ಸಿಟ್ ಆಯಣ, ಮದ್ದೂರು ಎಕ್ಸಿಟ್ ಪಾಯಿಂಟ್ ಅಲ್ಲೇನೆ ಅಲ್ಲೇನೆ ಇರೋದು ಚಾಕ್ನ ಸೆಂಟ್ರು.
ಗುರುವೇ, ನೀನುವೇ ಪ್ರಮೋಷನ್ ಶುರು ಮಾಡ್ಕೊಬಿಟ್ಟ. ಪ್ರಮೋಷನ್ ಅಲ್ಲ ಕಣಣ್ಣ, ಮಾಮೂಲಿ ನಮ್ಮ ರಿಲೇಷನ್ ಅಲ್ವಾ, ಅದಕ್ಕೋಸ್ಕರ ಸುಮಾರು ಆಲೇ ಒಂದು ತಿಂಗಳಿಂದನೂ ಕಾಲು ಮಾಡ್ತಾನೆ ಇದ್ರು, ಬನ್ನಿ ಬನ್ನಿ, ಇದು ಸ್ವಲ್ಪ ವಿಡಿಯೋ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಅಂದರೆ ನನಗೂ ಫ್ರೀ ಇರ್ನಿಲ್ವಲ್ಲ, ಅದು ಅಲ್ಲದೆ ನನಗೆ ಹುಷಾರಿಲ್ಲದೆ ಆಸ್ಪತ್ರೆಯಲ್ಲೆಲ್ಲ ವಿಡಿಯೋಸ್ ಹಾಕಿದ್ನಲ್ಲ, ನೋಡಿದ್ರಲ್ಲ ನೀವು ಕೂಡ. ಇನ್ನೂ ನಾನ್ ವೆಜ್ ಆಗಲಿ ಏನೋ ಇದು ಜಿಡ್ಡು ಪದಾರ್ಥ ಏನೋ ತಿನ್ನಂಗಿಲ್ಲ ಅಂತ ಅಂದ್ಬಿಟ್ಟು ಡಾಕ್ಟ್ರು ಸಜೆಸ್ಟ್ ಮಾಡಿದರು. ಇನ್ನೂ ಒಂದು 10 ದಿನ ತಿನ್ನಂಗೆ ಇರ್ನಿಲ್ಲ, ಆದರೂ ತಿಂದುಬಿಟ್ಟೆ. ಯಾಕೆಂತಂದರೆ ಚಾಕ್ನ ಆ ಥರ ಇತ್ತು. ಈಗ ಚಾಕ್ನಾದ ಬಗ್ಗೆ ಮಾತಾಡೋಣ ಬನ್ನಿ, ಯಾವ ಥರ ಮಾಡ್ತಾ ಇದ್ದಾರೆ, ಇದು ಹೆಂಗೆ ಏನು ಅಂತ ಅಂದ್ಬಿಟ್ಟು. ಇದು ಬಂದು ಬೇರೆ ಕಡೆ ಐತಂತೆ, ಅಲ್ಲಿ ಚೆನ್ನಾಗಿ ನಡೀತೈತಂತೆ. ಆಮೇಕೇನೋ ಸ್ವಲ್ಪ ನಡೀನಿಲ್ಲ ಅಂತ ಅಂದ್ಬಿಟ್ಟು ಈಗ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಸಖತ್ತಾಗೈತೆ ಮಾತ್ರ ಎಲ್ಲ ಜಾಗ, ಪಾರ್ಕಿಂಗ್ ಆಗಿರ್ಬೋದು. ನೋಡಿ, ನ್ಯೂ ಕಲಾಸಿಪಳ್ಳಿ ಚಾಕ್ನ ಸೆಂಟರ್ ಹೆದ್ದಾರಿ ಬೈಪಾಸು ತುಂಬ ಚೆನ್ನಾಗೈತೆ. ಒಂದು ಪಾರ್ಕಿಂಗು ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗೈತೆ. ಅಂದರೆ ಅಂಗಡಿನೂ ಅಗಲಾಗೈತೆ. ಈಗ ಅದ್ರ ಪಕ್ಕನೂ ಒಂದು ಏನೋ ಬಿರಿಯಾನಿ ಅಂಗಡಿ ಏನೋ ಓಪನ್ ಮಾಡ್ತಾ ಇದ್ದಾರಂತೆ ಈಗ ರೀಸೆಂಟಾಗಿ. ಬಂದು ನೋಡ್ತಾ ಇದ್ರು, ನಾವು ನೋಡ್ದೋ. ಕಸ್ಟಮರು ಮಧ್ಯಾಹ್ನನೇ ಬಂದಿದ್ರು. ಇನ್ನೂ ತುಂಬ ಜಾಸ್ತಿ ಕಸ್ಟಮರ್ ಇದ್ದರೆ ಚೆನ್ನಾಗಿರೋದು, ಅವರೆಲ್ಲನೇ ಮಾತಾಡಿಸ್ಬೋದಾಗಿತ್ತು. ಜಾಸ್ತಿ ಕಸ್ಟಮರ್ ಇರಲಿಲ್ಲ. ಆ ಉದ್ದೇಶಕ್ಕೋಸ್ಕರ ಒಂದು ಅಲ್ಲಿ ಅಣ್ಣರು, ಅವರು ಮಧುರರೇ ಏನೋ ಅಂತೆ, ಅವರನ್ನು ಮಾತಾಡಿಸ್ದೆ ಅಷ್ಟೇ. ಅಂದರೆ ಇದು ಎಲ್ಲಿಂದ ತರ್ತಾರೆ ಅಂತಂದರೆ ಬೆಂಗಳೂರಿಂದ ಮತ್ತು ಇಲ್ಲಿ ಯಾವುದೋ ಇನ್ನೊಂದು ಊರ ಹೆಸರು ಹೇಳಿದರು. ಇವ್ರಿಗೆ ಏನು ಏನು ಬರುತ್ತೆ ಇದು ಮೆಟೀರಿಯಲ್, ಒಂದು ಗುಂಡ್ಕಾಯಿ, ಲಿವರು ಮತ್ತು ಬೀಜ, ಬಳ್ಳಿ ಈ ಥರ ಏನೋ ಎಲ್ಲ ಬರುತ್ತೆ. ಅದೆಲ್ಲ ಇಂಥದ್ದು ಸಿಗುತ್ತೆ ಅಂತ ಹೇಳಿದ್ರು.
ನಾವು ಅಲ್ಲೇ ಒಂದು 25 ವರ್ಷದಿಂದ ಮಾಡ್ತೇವೆ.
ಎಲ್ಲಿ ಮಾಡ್ತಿದ್ದು ಮೊದಲಣ್ಣ?
ಕಲಾಸಿಪಾಳ್ಯ.
ಕಲಾಸಿಪಾಳ್ಯದೆಲ್ಲ 25 ವರ್ಷದಿಂದ ಮಾಡ್ತಿದ್ರೆ?
ಹೌದು.
ಆಮೇಲೆ ಹೆಂಗೆ ಪ್ಲಾನಿಂಗು ಈ ತರ ಮಾಡ್ಬೇಕು ಇಲ್ಲಿ ಹಳ್ಳಿ ಕಡೆ ಅಂತ ಅಂದ್ಬಿಟ್ಟು?
ಈ ಕಡೆ ಅಂತಂದ್ರೆ ಇದು ನಮ್ಮೂರಾಗಿರೋದ್ರಿಂದ ಏನಪ್ಪಾ ಅಂತಂದ್ರೆ ಈ ಕಡೆನೆ ಬಂದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಬಂದು ಮಾಡ್ಕೊಂಡಿದ್ವಿ.
ನಿಮ್ದು ಸ್ವಂತ ಊರ?
ಇದು ಪಕ್ಕದಲ್ಲೇ ಚಾಮನಹಳ್ಳಿ ಅಂತ, ಮದ್ದೂರ್ ಚಾಮನಹಳ್ಳಿ ಅಂತ.
ಹೌದಾ? ಇದು ಎಷ್ಟು ಇದರಿಂದ ನಡೀತಾ ಇರೋದು? ಯಾವಾಗ ಮಾಡಿದ್ದು ಇದು ಹೊಸದಾಗಿ?
ಇದು ಹೊಸದಾಗಿ ಮಾಡಿ ಇದು ಏನಪ್ಪಾ ಅಂತಂದ್ರೆ ಈಗ ಒಂದು 1.5 ವರ್ಷ ಆಗಿದೆ.
ಒಂದೂವರೆ ವರ್ಷ.
1.5 ವರ್ಷ.
ಚೆನ್ನಾಗಿ ವ್ಯಾಪಾರ?
ಪರವಾಗಿಲ್ಲ, ನಡೀತಾ ಇದೆ.
ಹಾ.
ಚೆನ್ನಾಗಿ ನಡೀತಾ ಇದೆ.
ಹೌದಾ?
ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ.
ಹಾ, ಕೆಜಿ ಏನ್ ರೇಟ್ ಇರುತ್ತೆ?
ಕೆಜಿ 1000 ರೂಪಾಯಿ, ಅರ್ಧ 500, ಕಾಲ್ ಕೆಜಿ 250 ರೂಪಾಯಿ.
ಹಾ, ಕಸ್ಟಮರ್ ಮಧ್ಯಾಹ್ನ ಟೈಮ್ ಇರ್ತಾರ, ಸಂಜೆ ಟೈಮ್ ಇರ್ತಾರ ಜಾಸ್ತಿ?
ಹೇಳಕ್ಕಾಗಲ್ಲ, ಮಧ್ಯಾಹ್ನನೇ ಇರುತ್ತೆ, ಸಾಯಂಕಾಲ ಆದ್ಮೇಲೂ ಇರ್ತಾರೆ.
ಹಾ ಹಾ ಅದೇ ವ್ಯಾಪಾರ ನಿಮ್ ಸಹ ಮಳೆ ಆರಂಭ ವರ್ಷ ಅಂತಾರಲ್ಲ ಹಂಗೆ.
ಇಲ್ಲ ಇಲ್ಲ, ಎನಿ ಟೈಮ್ ಎನಿ ಟೈಮ್ ಇರ್ತಾರೆ ಮತ್ತೆ. ಎನಿ ಟೈಮ್ ಇರ್ತಾರೆ.
ನೀವು ಎಲ್ಲಿಂದ ತರ್ಸೋದು ಇದು ಚಾಕ್ನ?
ನಮ್ದು ಸಾತ್ನೂರು ಮತ್ತೆ KM ದೊಡ್ಡಿಯಿಂದ.
ಹಾಂ, ಅದೇ ಮೊದಲು ಅಂತಂದರೆ ಕಲಾಸಿಪಾಳ್ಯ ನಮ್ಮ ಬಾಬರು, ಈ ಕುಮಾರಣ್ಣವರು ಎಲ್ಲ ಕಲಾಸಿಪಾಳ್ಯದಲ್ಲಿ ಅಂತೆ ಚಾಕ್ನ ಮಾಡ್ಕೊಂಡಿದ್ದದ್ದು. ಅಂದರೆ ಅವ್ರದ್ದು ಒಂದು ಆ ಥರ ಇಂಟ್ರೆಸ್ಟು, ಅಲ್ಲಿ ಕೆಲಸ ಕಲ್ತ್ಕೊಂಡು ಬೇರೆ ಕಡೆ ಹಿಂಗೆ ಹೊಸ್ದಾಗಿ ಮಾಡಬೇಕು ಅನ್ನೋ ಕನಸುಗಳಿರ್ತಾವಲ್ಲ, ಆ ಉದ್ದೇಶಕ್ಕೋಸ್ಕರ ಇಲ್ಲಿ ಮಾಡಿರೋದು. ನೀವು ಕಲಾಸಿಪಾಳ್ಯ ಚಾಕ್ನ ಸೆಂಟರ್ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗೈತೆ. ಆಮೇಲೆ ಹಿಂದೆಗಡೆ ಎಲ್ಲ ಇದು ಟೇಬಲ್ ಸಿಸ್ಟಮ್ ಎಲ್ಲ ಮಾಡಿದ್ದಾರೆ. ಕುಂತ್ಕೊಳ್ಳೋಕ್ಕೆ ಆರಾಮಾಗಿ ಕುಂತ್ಕೊಂಡೆಲ್ಲ ಚಾಕ್ನ ತಿನ್ಬೋದು. ಫ್ಯಾಮಿಲಿ ಬಂದರೂ ತೊಂದರೆ ಇಲ್ಲ, ಆ ಥರ ತುಂಬ ಚೆನ್ನಾಗೈತೆ ಮಾತ್ರ ಇದು. ನಾನು ಚಾಕ್ನ ತಿಂದಿದ್ದು ಇದು ಸೆಕೆಂಡ್ನೇ ಸಲ. ಫಸ್ಟು ಚಾಕ್ನ ತಿಂದಿದ್ದು ಇಲ್ಲಿ KRS ಅಲ್ಲಿ ಮಾಡಿದರು. ಅಲ್ಲಿ ನಮ್ಮ ಸ್ನೇಹಿತರು ನಾವು ಎಲ್ಲ ಪಾರ್ಸಲ್ ತಗೊಂಡೋಗಿ ತಿಂದಿದ್ದು. ಅಂದರೆ ಇದು ಒಂದು ಹಾಫ್ ಆನ್ ಅವರ್ ಒಳಗಡೆ ಮಾತ್ರ ತಿಂದರೆ ಟೇಸ್ಟ್ ಅಂತೆ, ಆರೋದ್ಮೇಲೆ ತಿಂದರೆ ಏನೂ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಬಿಸಿಲೇ ತಿಂದಷ್ಟು ತುಂಬ ಟೇಸ್ಟ್ ಇರುತ್ತೆ. ಅಂದರೆ ನಾವೆಲ್ಲ ಚಾಕ್ನ ಅಂದ್ರೇನು, ಚಾಕ್ನ ಅಂದ್ರೇನು ಅಂತಿದ್ದೋ, ಆಗೆಲ್ಲ ಟಿವಿಗಳಲ್ಲಿ ನೋಡ್ತಿದ್ದೋ, ಚಾಕ್ನ ಪಾರ್ಟಿ ಚಾಕ್ನ ಪಾರ್ಟಿ ಅಂತ ತೋರ್ತಿದ್ರು. ಚಾಕ್ನ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ. ಆ ಥರ ಸಿಕ್ಕಾಪಟ್ಟೆ ಆಸೆ ಇತ್ತು ತಿನ್ನಲೇಬೇಕು ಅಂತ. ಅದಕ್ಕೋಸ್ಕರ ಒಂದು ಸಲ ಅದು KRS ಅಲ್ಲಿ ತಿಂದಿದ್ದು. ಅದು ಬಿಟ್ಟರೆ ಇದು ತುಂಬ ಚೆನ್ನಾಗಿತ್ತು. ಈ ನಮ್ಮ ಬಾಬರು ಅಂತ ಚೆನ್ನಾಗಿ ಇದು ಅಂತ ಹೇಳ್ತಾ ಇಲ್ಲ, ಚಾಕ್ನ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಸುಮ್ಮ ಸುಮ್ಮನೆ ಯಾರು ಆ ಥರ ಚಾಕ್ನ ಪ್ರಿಯರು ಇಷ್ಟೊಂದು ಇಷ್ಟಪಡ್ತೀನಲ್ಲ. ಏಕೆಂತಂದರೆ ಇಲ್ಲಿ ಯಾವುದು ಮೂಳೆ ಐಟಮ್ಸ್ ಯಾವುದು ಇರೋಲ್ವಲ್ಲ. ಆಮೇಲೆ ಇದು ಅತಿ ಹೆಚ್ಚು ಕೊಲೆಸ್ಟ್ರಾಲ್ ಕೂಡ ಏನೂ ಬರೋಲ್ಲ ಇದರಲ್ಲಿ. ಏಕೆಂತಂದರೆ ಆಯಿಲೇ ಹಾಕಲ್ವಲ್ಲ, ವಿತೌಟ್ ಆಯಿಲು, ಹಾಗೆ ಕೆಂಡದಲ್ಲಿ ಸುಡೋದಲ್ವ. ಆಮೇಲೆ ಈ ಕೆಂಡ ಬಂದು ಏನು ಇಜ್ಲು, ನಾವು ಈಗ ಹಳ್ಳಿ ಕಡೆ ಅಡುಗೆ ಮಾಡ್ತೀವಲ್ಲ, ಆ ಇಜ್ಲನ್ನ ಒಂದು ಮೂಟೆಗೆ ನಾವು ಮುಡ್ಗಿರ್ತೀವಿ. ಇವರು ಆ ಇಜ್ಲು ಕೂಡ ಇಜ್ಲೂ ತರಿಸ್ಕೋಬೇಕಂತೆ. ಕೆಜಿ ಬಂದು ಏನೋ 30 ರೂಪಾಯಿ ಅಂತ ಏನೋ ಅಂತಿದ್ರು ಇಜ್ಲು ಮೂಟೆ. 20 ರೂಪಾಯಿ, 20 ಕೆಜಿ ಆಗಿರ್ಬೋದು, 50 ಕೆಜಿ ಆಗಿರ್ಬೋದು. ಬೇಕು ಅಂತಂದರೆ ಇಜ್ಲು ಸಪ್ಲೈ ಮಾಡುವಂಥದ್ದು ಇರುತ್ತೆ. ಇಜ್ಲು ತರಿಸ್ಕೊಂಡು ಇಜ್ಲಲ್ಲಿ ಬೇಯಿಸೋದಲ್ವ ಅದು, ಬೆಂಕಿಲಿ ಮತ್ತು ಗ್ಯಾಸಲ್ಲಿ ತಂದೂರಿ ಏನೋ ಇದು ಬೇಯಿಸ್ತಾರಲ್ಲ, ಚಿಕನು ಒಂಥರ ರೋಲು ಸುತ್ತ ತಿರುಗ್ತಾ ಇರ್ತದೆ, ಅದು ಗ್ಯಾಸಲ್ಲಿ ಬೇಯ್ತಾ ಇರ್ತದಲ್ಲ, ಆ ಥರ ಎಲ್ಲ ಇದೆಲ್ಲ ಇಜ್ಲಲ್ಲಿ ಬೇಯಿಸೋದು ತುಂಬ ಚೆನ್ನಾಗಿರ್ತದೆ. ಯಾವುದೋ ಆಯಿಲ್ ಇದು ಇರಲ್ಲ, ಏನೇ ಅಂಶ ಇರಲ್ಲ, ತುಂಬ ಚೆನ್ನಾಗೈತೆ. ಇದೇ ಮೇಯ್ನು ರೋಡು ನೋಡ್ಕೊಬಿಡಿ, ಅದು ಬೈಪಾಸು. ಇಲ್ಲಿ ಬೈಪಾಸ್ ಎಕ್ಸಿಟ್ ತಗೊಂಡು ಮುಂದೆ ಮದ್ದೂರ್ಗೆ ಹೋಗೋದು. ಇಲ್ಲಿ ಬೈಪಾಸ್ ತಗೊಂಡೆ ಮದ್ದೂರ್ಗೆ ಹೋಗೋದು. ಅದಕ್ಕೋಸ್ಕರನೇ ನಾನು ಹೇಳಿರೋದು ಇದು ಬೈಪಾಸು ಅಂತ ಅಂದ್ಬಿಟ್ಟು ಮದ್ದೂರು ಎಕ್ಸಿಟ್ ಹತ್ರ. ಬಿರಿಯಾನಿ ಬೇಡ ಬೇಡ ಅಂತಂದರು, ಬಿರಿಯಾನಿನೂ ತಗೊಬಂದ್ಬಿಟ್ರು ನಮ್ಮ ಭಾವ. ಈತಾಗೆ ಚಾಕ್ನಾನೂ ಕೊಟ್ಬಿಟ್ರು. ಇವತ್ತು ಸಿಕ್ಕಾಪಟ್ಟೆ ಫುಲ್ ಆಗೋಯ್ತು. ನಾನು ಅಷ್ಟು ತಿನ್ನೋದು ಇಲ್ಲ ಫುಡ್ಡ, ತಿಂತೀನಿ ಒಂದು ಲಿಮಿಟ್ಸು. ನಾನ್ ವೆಜ್ಜು ಮಾಂಸನೇ ಆಗಿರ್ಬೋದು, ರೈಸೇ ಆಗಿರ್ಬೋದು, ಒಂದು ಲಿಮಿಟ್ಸಾಗೆ ತಿನ್ನೋದು. ಕೆಲವ್ರು ಏನಿಲ್ಲ ಬಾರ್ಸ್ ಕೆಡಗ್ಬಿಡ್ತಾರೆ, ನಮ್ಗೆ ಅದೇನೋ ಒಂದು ಲಿಮಿಟ್ಸಾಗಿ ತಿಂದ ಅಭ್ಯಾಸ. ತುಂಬ ಚೆನ್ನಾಗಿತ್ತು, ಬಿಸಿ ಬಿಸಿ ತಿಂದದ್ದಲ್ವ. ಈತಾಗ ಬಿರಿಯಾನಿ ತಿನ್ನೋದು, ಈತಾಗೆ ಚಾಕ್ನ ತಿನ್ನೋನು ಅನ್ನುವಂಗಾಯ್ತು. ಮೈಸೂರು ಬೆಂಗಳೂರು ಹೆದ್ದಾರಿ. ಯಾರಾದರೂ ಚಾಕ್ನ ಪ್ರಿಯರು ಖಂಡಿತ ಏನಾದರೂ ನೀವು ಚಾಕ್ನ ತಿನ್ನಬೇಕು ಅಂತಂದರೆ ಒಂದು ಸಲ ವಿಸಿಟ್ ಕೊಡಿ. ಇದು ನ್ಯೂ ಕಲಾಸಿಪಾಳ್ಯ ಚಾಕ್ನ ಸೆಂಟರ್ ಅಂತ ಅಂದ್ಬಿಟ್ಟು ಇದು ಇಲ್ಲಿ ಕಾರ್ಮೆಂಟ್ ಐತೆ, ಮದ್ದೂರು ಕಾರ್ಮೆಂಟ್ ಆಪೋಸಿಟ್ಟು. ನಿಮ್ಗೆ ಕಾಣಿಸುತ್ತೆ, ಅಲ್ಲೇ ಬೋರ್ಡೆಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ವಿಸಿಟ್ ಕೊಡಿ, ಟೇಸ್ಟ್ ಮಾಡಿ.
ಹಿಂದ್ಗಡೆ ಎಲ್ಲ ಜಾಗ ಎಲ್ಲ ಐತೆ, ಚೆನ್ನಾಗೈತೆ, ಸೌಕರ್ಯ ಎಲ್ಲ. ಧನ್ಯವಾದಗಳು.